ಸರ್ ನಮಸ್ತೆ.
ನಮಸ್ತೆ.
ಸರ್, ನಾನೊಬ್ಬ ಪ್ರಜಾಪ್ರಭು.
ಓಕೆ.
ಸೊ ನಿಮ್ಮದು ಬಿ ಫಾರ್ಮ್ ಸಿಕ್ಕಿದೆ ನಿಮಗೆ ಉತ್ತಮ ಪ್ರಜಾಕೀಯ ಪ್ರಜಾಕೀಯ ಪಾರ್ಟಿ ಕಡೆಯಿಂದ ಅಂತ ಗೊತ್ತಾಯ್ತು.
ಹ್ಞೂ
ಆ ಕಡೆಯಿಂದ ನಿಮ್ಮ ಮೀಟ್ ಮಾಡಿ ಒಂದು ಸ್ವಲ್ಪ ಮಾತಾಡ್ಸೋಣ ಅಂತ ಬಂದೆ.
ಹ್ಞೂ
ಸರ್, ನಿಮ್ಮ ಬಗ್ಗೆ ತಿಳ್ಕೊಬೇಕಾಯ್ತು. ನಿಮ್ಮ ಹೆಸರು, ನಿಮ್ಮ ನಿಮ್ಮ ವೃತ್ತಿ ಏನು, ನಿಮ್ಮ ಕ್ಷೇತ್ರ ಯಾವುದು, ಮತ್ತೆ ಉತ್ತಮ ಪ್ರಜಾಕೀಯ ಪಾರ್ಟಿಯಿಂದ ಇದೇ ಮೊದಲನೇ ಸತಿ ನಿಮ್ಗೆ ಬಿ ಫಾರ್ಮ್ ಸಿಕ್ಕಿರೋದು ಅಥವಾ ಇದಕ್ಕೆ ಮುಂಚೆ ಸಿಕ್ಕಿತ್ತಾ, ಅಥವಾ ಇವಾಗ ಸಿಕ್ ಮೊದಲನೇ ಸರಿ ಅಂತ ನಿಮ್ಮ ಕಾರ್ಯವೈಖರಿ ಹೇಗಿರುತ್ತೆ, ಏನ್ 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 ಇಷ್ಟಪಟ್ಟು ನೀವು ಪ್ರಜಾಕೀಯಕ್ಕೆ ಬಂದ್ರಿ, ಇಷ್ಟು ಸ್ಪಷ್ಟವಾಗಿ ಹೇಳ್ಬಿಡಿ ಸರ್.
ಹ್ಞೂ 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 ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಅರುಣ್ ಕಾನಹಳ್ಳಿ ಅಂತ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಹದಿನಾಲ್ಕು ನಮ್ಮದು ಕಾನ್ಸ್ಟಿಟ್ಯೂಟ್ ನಂಬರ್ ಆಗಿರುತ್ತೆ. ನನ್ನ ಹೆಸರು ಅರುಣ್ ಕಾನಹಳ್ಳಿ ಅಂತ. ನನ್ನ ವೃತ್ತಿ ರೈತ ವೃತ್ತಿಯಾಗಿರುತ್ತೆ. ನಾವು ಏನು ಕೃಷಿಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಇದು ನನ್ನ ಮೊದಲನೇ ಎಲೆಕ್ಷನ್ಸ್ ಅಂತ ಹೇಳ್ಬೋದು ಪ್ರಜಾಕೀಯದಲ್ಲಿ. ಏನು ರಾಜಕೀಯ ವ್ಯವಸ್ಥೆಯನ್ನು ಹೋಗಲಾಡಿಸಿ ಒಂದು ಪ್ರಜಾಕೀಯ ವ್ಯವಸ್ಥೆಯನ್ನು ಜಾರಿಗೆ ತಗೊಬರ್ಬೇಕನ್ನೋ ಏನು ಎಸ್ ಒ ಪಿ ಕಾನ್ಸ್ಟ ಇದು ಮಾಡಲಲ್ಲಿ ನಾವೇನು ಪಕ್ಷವನ್ನು ಕಟ್ಟಿಕೊಂಡು ಹೊರಟಿದ್ದೀವಿ. ಈ ಒಂದು ಈ ಒಂದು ವಿಚಾರಗಳನ್ನು ಜನಗಳಿಗೆ ತಿಳಿಸುತ್ತಾ ನಾವು ಬದಲಾವಣೆ ಬದಲಾವಣೆಯನ್ನು ಬಯಸ್ತಾ ಇದ್ದೇವೆ. ಆದ್ದರಿಂದ ಮೊದಲು ನನ್ನಿಂದನೇ ಬದಲಾವಣೆ ಆಗಬೇಕು ಅಂತ ಆಸೆಯನ್ನು ಇಟ್ಕೊಂಡು ಈ ವಿಚಾರಗಳನ್ನು ಜನಗಳ ಮುಂದೆ ಹೇಳ್ತಾ ಇದ್ದೀನಿ. ನಾನು ಬದಲಾವಣೆ ಆಗೋದ್ರ ಜೊತೆಗೆ ಜನಗಳನ್ನು ಬದಲಾವಣೆ ಮಾಡಬೇಕು, ಆ ವಿಚಾರವನ್ನು ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಆ ಒಂದು ದೃಷ್ಟಿಕೋನದಿಂದ ಇವತ್ತು ಬಿ ಫಾರ್ಮ್ ಕೂಡ ಅಧಿಕೃತ ಅಭ್ಯರ್ಥಿಯಾಗಿ ನಾನು ಆಯ್ಕೆಯಾಗಿದ್ದೇನೆ. ಇದಕ್ಕೆ ಸಾಕಷ್ಟು ಎರಡು ತಿಂಗಳಿಂದ ಸತತ ಪ್ರಯತ್ನವನ್ನು ಪಟ್ಟು ಎರಡು ಸಾವಿರಕ್ಕೂ ಹೆಚ್ಚು ನಾವು ಮತದಾರರನ್ನ ಭೇಟಿ ಮಾಡಿದ್ದೇವೆ. ಅದರಿಂದ ಎಂಟುನೂರ ಐವತ್ತಕ್ಕೂ ಹೆಚ್ಚು ಸೈನನ್ನು ನಾನು ಸಂಗ್ರಹ ಮಾಡಿ ಪ್ರಜೆಗಳ ಅನಿಸಿಕೆಗಳನ್ನು ನಾನು ಸಂಗ್ರಹಿಸಿ ಅಧಿಕೃತ ದೃಢೀಕರಣವನ್ನು ಪಡ್ಕೊಂಡು ಇವತ್ತು ಬಿ ಫಾರ್ಮ್ನ ನನ್ನ ಪ್ರಜಾಕೀಯದಿಂದ ತೆಗೆದುಕೊಂಡಿದ್ದೀನಿ. ಉದ್ದೇಶ ಏನು ಅಂತ ಹೇಳಿದರೆ, ಹೌದು, ವ್ಯವಸ್ಥೆ ರಾಜಕೀಯ ಅನ್ನೋದು ಬಂದಿದೆ, ಪ್ರಭುಗಳು ಅನ್ನೋದು ಬಂದ್ಬಿಟ್ಟಿದೆ. ಇದು ಬದಲಾವಣೆ ಆಗಬೇಕಂತ ಹೇಳಿದರೆ ನಾವು ಪ್ರಜಾಕೀಯವನ್ನೇ ಮುನ್ನೆಲೆಗೆ ತಗೊಬರ್ಬೇಕು. ಇವತ್ತಲ್ಲ ನಾಳೆ ಅಥವಾ ಮುಂದಿನ ಜನಾಂಗ ಇದನ್ನು ಬದಲಾವಣೆ ಅಂತ ನಾವು ಕೊಂಡೊಯ್ಯ ಕೊಂಡೊಯ್ಯಲೇಬೇಕು. ಯಾಕಂತ ಹೇಳಿದರೆ ಪ್ರಜೆಗಳು ಎಲ್ಲರಿಗೂ ಗೊತ್ತಿದೆ, ಆದರೆ ಇದನ್ನ ಜಾರಿಗೆ ತಗೊಬರ್ತಾ ಬರ್ತಾ ಇಲ್ಲ. ಸೊ ಆ ಒಂದು ದೃಷ್ಟಿಕೋನದಿಂದ ಹಾಗಾಗಿ ನಾವು ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ನಮ್ಮ ವಿಚಾರಗಳನ್ನು ನಾವು ಹೆಚ್ಚು ಹೆಚ್ಚು ಕಲಿಯೋದಕ್ಕೆ ಸಹಾಯ ಆಗಲಿ ಅಂತ ಈ ವಿಚಾರದ ಮುಖಾಂತರ ನಾನು ಜನಗಳ ಮುಂದೆ ಹೋಗ್ತಾ ಇದ್ದೀನಿ.
ಸರಿ ಸರ್. ಸರ್, ಈಗ ಎಷ್ಟು ಖರ್ಚು ಮಾಡಬೇಕು ಅನ್ಕೊಂಡಿದ್ರೆ ಈಗ ಈ ಎಲೆಕ್ಷನ್ ಅಲ್ಲಿ?
ಕನಿಷ್ಠ ಸರ್ಕಾರದ ಅಧಿಸೂಚನೆ ಪ್ರಕಾರ ಇಪ್ಪತ್ತೈದು ಸಾವಿರ ನಾವು ಕಟ್ಟಬೇಕು.
ಹ್ಮ್
ಇನ್ನು ಸೋಷಿಯಲ್ ಮೀಡಿಯಾ ನನ್ನ ಮೊದಲ ಆದ್ಯತೆಯಾಗಿ ನಾನು ಪರಿಗಣಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ವಾಟ್ಸಪ್ಪು, ಯೂಟ್ಯೂಬು ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಮುಖಾಂತರ. ಹಾಗೆ ನನ್ನ ಸ್ನೇಹಿತರು ಪ್ರಜಾಕೀಯದ ಒಂದು ಒಂದು ತಂಡ ಇದೆ, ಅವರು ಓನಾಗಿ ಕೆಲಸ ಮಾಡುವಂಥದ್ದು. ಪ್ರತಿಯೊಬ್ಬರ ಹತ್ರನೂ ಐದೈದು ಸಾವಿರ ಜನ ಮಿನಿಮಮ್ ಫ್ರೆಂಡ್ಸ್ ಇರ್ ಸರ್ಕಲ್ ಇರುತ್ತೆ.
ಹ್ಮ್
ಸೊ ಆ ಮುಖಾಂತರ ಕನಿಷ್ಠ ನಾವು ಸಾಧ್ಯವಾದಷ್ಟು ಜನಗಳಿಗೆ ರೀಚ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದ್ರ ಜೊತೆಗೆ ಪ್ರಿಂಟಿಂಗ್ ಅನ್ನು ಮಾಡಿಕೊಂಡು ಹಾರ್ಡ್ ಕಾಪಿ ಮುಖಾಂತರ ಜನಗಳಿಗೆ ಬೀದಿಯಲ್ಲಿ ಎಲ್ಲೆಲ್ಲಿ ಗುಂಪುಗಾರಿಕೆ ಇರುತ್ತೆ, ಸಂತೆ ಮಾರ್ಕೆಟು, ಬಸ್ ಸ್ಟ್ಯಾಂಡ್ಗಳಲ್ಲಿ ನಮ್ಮ ವಿಚಾರಗಳನ್ನು ತಲುಪಿಸುವಂಥದ್ದು ನಮ್ಮ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ.
ಹ್ಮ್ ಎಷ್ಟು ಖರ್ಚು ಎಷ್ಟು ಆಗಬೇಕು, ಎಷ್ಟು ಮಾಡಬೇಕು ಅನ್ಕೊಳ್ಳಿ, ಖರ್ಚು ಹೇಳಿ.
ಕನಿಷ್ಠ ಇನ್ನೊಂದು ಇಪ್ಪತ್ತೈದು ಸಾವಿರ, ಒಟ್ಟು ಐವತ್ತು ಸಾವಿರ ಹತ್ರ ಖರ್ಚಾಗೋ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್
ಐವತ್ತು ಸಾವಿರ ಖರ್ಚು ಮಾಡ್ತೀರಾ? ಸೊ ಐವತ್ತು ಸಾವಿರ ಖರ್ಚು ಮಾಡ್ತೀರಾ, ಕೆಲಸ ಸಿಗತ್ತೆ ಅಂತ ಭಾವಿಸ್ತಾ ಇದ್ದೀರಾ?
ಹಾಂ, ಇಲ್ಲಿ ಕೆಲಸ ಸಿಗೋದಕ್ಕಿಂತನೂ ಈ ವಿಚಾರವನ್ನು ಮುಟ್ಟಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾ, ಓಕೆ.
ಯಾಕಂದರೆ ಕೆಲಸಕ್ಕೆ ಅಧಿಕೃತವಾಗಿ ಅರ್ಜಿ ಹಾಕ್ತಾ ಇದ್ದೀವಿ, ಮತದಾರರು ನಮ್ಗೆ ಈ ಸಂದರ್ಭದಲ್ಲಿ ಕೆಲಸ ಕೊಡದೇ ಇದ್ರು ಮುಂದಿನ ದಿವಸ ಖಂಡಿತವಾಗಿ ನನಗಲ್ದಿದ್ರು ನಮ್ಮ ತಂಡಕ್ಕೆ ಕೊಟ್ಟೇ ಕೊಡ್ತಾರೆ. ನಮ್ಮ ವಿಚಾರಧಾರೆಯನ್ನು ಯಾರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅವರಿಗೆ ಇದು ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ಇಟ್ಕೊಂಡು ನಾವು ಹೆಜ್ಜೆ ಇಡ್ತಾ ಇದ್ದೀವಿ.
ಸರಿ ಸರ್, ಒಳ್ಳೆಯದಾಗಲಿ. ಈ ನಿಮ್ಮ ಅಮೂಲ್ಯವಾದ ಸಮಯನ ನಮ್ಗೆ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಮಸ್ಕಾರ.
ಡೆಮೊಕ್ರೆಟಿಕ್ ಪ್ರಜಾಕೀಯ ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು.